Hi friends, welcome to Muddumari channel. ನಾನು ಸುಮಾರುಣ್. Mahabharata ಕ್ಕೆ ಸ್ವಾಗತ. ಕರ್ಣ ಕುಂತಿಯರ ಭೇಟಿ. ಶ್ರೀಕೃಷ್ಣನು ಕುಂತಿಯನ್ನು ಭೇಟಿಯಾದಾಗ, ಯಾವಾಗಲಾದರೂ ನೀನು ಕರ್ಣನನ್ನು ಕಂಡರೆ ತೊಟ್ಟ ಬಾಣವನ್ನು ತೊಡದಿರು ಎಂದು ಭಾಷ್ಯ ಕೇಳು ಎಂದು ಹೇಳಿ ಹೋಗಿದ್ದನು. ಕುಂತಿಯು ಅನೇಕ ಬಾರಿ ಕರ್ಣನನ್ನು ನೋಡಿದ್ದಳು. ಆದರೆ ಕರ್ಣನಿಗೆ ಕುಂತಿ ತನ್ನ ತಾಯಿ ಎಂದು ತಿಳಿದಿರಲಿಲ್ಲ. ಪ್ರತಿ ದಿವಸವೂ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಕರ್ಣನು ಸೂರ್ಯನನ್ನು ಆರಾಧಿಸುತ್ತಿದ್ದನು. ಆ ಸಮಯದಲ್ಲಿ ಗಂಗಾ ತೀರದಲ್ಲಿ ನಿಂತಿರುವ ಕುಂತಿದೇವಿಯನ್ನು ಕಂಡನು. ಬೇಗನೆ ಸೂರ್ಯಾರಾಧನೆಯನ್ನು ಸಲ್ಲಿಸಿ ನದಿ ತೀರಕ್ಕೆ ಬಂದು, ಇಗೋ ರಾಧೇಯ ಮತ್ತು ಅಧಿರಥನ ಮಗನಾಗಿ ಕರ್ಣನು ನಮಸ್ಕರಿಸುತ್ತಿದ್ದಾನೆ, ಏಕೆ ಬಂದಿರುವೆ ತಾಯಿ, ನನ್ನಿಂದೇನಾಗಬೇಕು ಎಂದು ಕೇಳಿದನು. ಕುಂತಿ, ಕರ್ಣ, ನೀನು ಕೌಂತೇಯ ರಾಧೇಯನಲ್ಲ, ಅಧಿರಥ ನಿನ್ನ ತಂದೆಯಲ್ಲ, ನೀನು ನನ್ನ ಹೊಟ್ಟೆಯಲ್ಲಿ ಕಾನೀನನಾಗಿ ಹುಟ್ಟಿದವನು. ಮಗು, ಈ ಸೂರ್ಯದೇವರೇ ನಿನ್ನ ತಂದೆ. ನೀನು ನಿನ್ನ ಒಡ ಹುಟ್ಟಿದವರನ್ನು ಅರಿಯದೆ ಅಜ್ಞಾನದಿಂದ ಕೌರವರನ್ನು ಸೇವಿಸುತ್ತಿರುವೆ. ಕರ್ಣಾರ್ಜುನರು ಸೇರಿ ಸ್ನೇಹದಿಂದಿರುವುದನ್ನು ಕೌರವರು ನೋಡಲಿ. ನೀವಿಬ್ಬರೂ ಸೇರಿದರೆ ಲೋಕದಲ್ಲಿ ನಿಮಗೆ ಅಸಾಧ್ಯವಾದುದು ಯಾವುದೂ ಇರುವುದಿಲ್ಲ. ತಾಯಿ ತಂದೆಗಳನ್ನು ಸಂತೋಷಪಡಿಸುವುದು ಮಕ್ಕಳಿಗೆ ಧರ್ಮವಾಗಿದೆ ಎಂದು ಹೇಳುತ್ತಾಳೆ. ಆಗ ಕರ್ಣನು, ಅಮ್ಮ, ನೀನು ಕ್ಷತ್ರಿಯೇ, ಆದ್ದರಿಂದ ನಿನ್ನ ಮಾತನ್ನು ನಂಬದಿರಲಾರೆ. ನಿನ್ನ ಅಪೇಕ್ಷೆಯಂತೆ ನಡೆಯುವುದು ಧರ್ಮವೇ ಆಗಬಹುದು. ನೀನು ನನ್ನನ್ನು ಅನ್ಯಾಯವಾಗಿ ತೊರೆದು ಬಿಟ್ಟಿದ್ದರಿಂದ ಕೆಟ್ಟ ಹೆಸರು ಬರುವಂತಾಯಿತು. ಕ್ಷತ್ರಿಯನಾಗಿ ಹುಟ್ಟಿಯೂ ನನಗೆ ಕ್ಷತ್ರಿಯ ಸಂಸ್ಕಾರ ಲಭಿಸಲಿಲ್ಲ. ಇದಕ್ಕಿಂತ ಹೆಚ್ಚಿನ ಅನ್ಯಾಯವನ್ನು ನನ್ನ ಯಾವ ಶತ್ರುಗಳು ಮಾಡುತ್ತಾರೆ? ಅಂತಃಕರಣ ತೋರಿಸಬೇಕಾದ ಕಾಲದಲ್ಲಿ ತೋರಿಸದೆ, ತಾಯಿಯಂತೆ ನಡೆದುಕೊಳ್ಳದೆ, ಈಗ ಸ್ವಾರ್ಥದಿಂದ ಬಂದು ತಾಯಿ ಎಂದು ಹೇಳಿಕೊಳ್ಳುತ್ತಿರುವೆ. ಈಗ ನಾನು ಪಾಂಡವರೊಡನೆ ಸೇರಿದರೆ ಅವರಿಗೆ ಹೆದರಿ ಅವರೊಡನೆ ಹೋಗಿ ಸೇರಿಕೊಂಡೆನೆಂದು ಎಲ್ಲರೂ ಹೇಳುತ್ತಾರೆ. ಹಿಂದೆ ಅಣ್ಣ ತಮ್ಮಂದಿರ ಸೊಲ್ಲನ್ನೇ ಎತ್ತದಿದ್ದವನು ಯುದ್ಧ ಕಾಲದಲ್ಲಿ ಆ ಸಂಬಂಧ ಹೇಳಿದರೆ ಕ್ಷತ್ರಿಯರು ಏನು ಹೇಳುವರು? ಕೌರವರು ನನ್ನ ಇಷ್ಟಾರ್ಥಗಳನ್ನೆಲ್ಲ ಪೂರೈಸಿ ಗೌರವಿಸಿ ಐಶ್ವರ್ಯದಲ್ಲಿ ಪಾಲು ಕೊಟ್ಟು ನನ್ನನ್ನು ನೋಡಿಕೊಳ್ಳುತ್ತಿರುವಾಗ ನಾನು ಅದನ್ನೆಲ್ಲ ನಿಷ್ಫಲಗೊಳಿಸಲೇ ನನ್ನ ಪ್ರಾಣದಿಂದಲಾದರೂ ಶತ್ರುಗಳನ್ನು ಗೆದ್ದು ಕೊಡುತ್ತಾನೆಂದು ಅವರು ಆಸೆ ಪಟ್ಟುಕೊಂಡಿರುವಾಗ ಅವರ ಆಸೆಯನ್ನು ನಿರಾಸೆಗೊಳಿಸಲೇ ದುರ್ಯೋಧನನ ಆಶ್ರಿತರಿಗೆ ಈಗ ಹಿಂದು ಮುಂದು ನೋಡದೆ ಪ್ರಾಣ ಒಪ್ಪಿಸುವ ಕಾಲ ಒದಗಿದೆ. ಅನ್ನವಿಟ್ಟ ಯಜಮಾನನನ್ನು ಸಮಯದಲ್ಲಿ ಕೈಬಿಡುವ ಪಾಪಿಗಳಿಗೆ ಇಹ ಪರಗಳೆರಡಲ್ಲೂ ಇರುವುದಿಲ್ಲ. ಆದ್ದರಿಂದ ನಾನು ದುರ್ಯೋಧನನಿಗೋಸ್ಕರವಾಗಿ ನಿನ್ನ ಮಕ್ಕಳ ಮೇಲೆ ನನ್ನ ಶಕ್ತಿಯನ್ನೆಲ್ಲ ಪ್ರಯೋಗಿಸಿ ಯುದ್ಧ ಮಾಡಿಯೇ ಮಾಡುತ್ತೇನೆ. ಆದರೆ ನೀನು ಬಂದ ಕೆಲಸ ವ್ಯರ್ಥವಾಗಬಾರದು. ಆದ್ದರಿಂದ ನಿನ್ನ ಮಕ್ಕಳೆಲ್ಲರೂ ವಧ್ಯರೇ ಆದರೂ ಯುಧಿಷ್ಠಿರ, ಭೀಮ, ನಕುಲ ಸಹದೇವರನ್ನು ನಾನು ಕೊಲ್ಲುವುದಿಲ್ಲ. ಅರ್ಜುನನೊಡನೆ ನನಗೆ ಯುದ್ಧ ಬಿದ್ದೇ ಬೀಳುತ್ತದೆ. ಆಗ ನಾನು ಅವನನ್ನು ಕೊಂದರೆ ನನ್ನ ಉದ್ದೇಶ ನೆರವೇರುತ್ತದೆ. ಅವನೇ ನನ್ನನ್ನು ಕೊಂದರೆ ಕೀರ್ತಿ ಬರುತ್ತದೆ. ಅಂತೂ ನಿನಗೆ ಇರುವ ಐದು ಜನ ಮಕ್ಕಳೇನು ಕಡಿಮೆಯಾಗುವುದಿಲ್ಲ. ನೀನು ಚಿಂತೆ ಮಾಡಬೇಡ ಎಂದು ಹೇಳಿದನು. ಮಗನೇ, ನೀನು ನನ್ನ ಮಗನಾಗಿ ಒಂದು ಮಾತನ್ನು ನಡೆಸಿಕೊಡು. ನಿನ್ನಿಂದ ನಾನು ಬೇರೆ ಏನನ್ನು ಬಯಸುವುದಿಲ್ಲ ಎಂದು ತೊಟ್ಟ ಬಾಣವನ್ನು ತೊಡದಿರು ಎಂದು ಭಾಷ್ಯ ಕೇಳುತ್ತಾಳೆ. ಕರ್ಣನು, ಅಮ್ಮ, ನಿನ್ನಿಚ್ಛೆಯಂತೆ ಆಗಲಿ ಎಂದು ಮತ್ತೊಮ್ಮೆ ವಂದಿಸಿದನು. ಮಗನೇ, ನಿನ್ನ ಹೆಸರು ಅಜರಾಮರವಾಗಿರಲಿ ಎಂದು ಕುಂತಿದೇವಿಯು ಕರ್ಣನನ್ನು ಆಶೀರ್ವದಿಸುತ್ತಾಳೆ. ಕರ್ಣನ ಈ ಖಂಡಿತವಾದ ಮಾತನ್ನು ಕೇಳಿ ಕುಂತಿಯು ದುಃಖದಿಂದ ಕಂಪಿಸುತ್ತಾ ಸ್ಥಿರವಾಗಿ ನಿಂತಿದ್ದ ಮಗನನ್ನು ತಬ್ಬಿಕೊಂಡು, ಕರ್ಣ, ಹಾಗೆಯೇ ಆಗಲಿ, ಅಂತೂ ಕೌರವರು ಕ್ಷಯ ಹೊಂದುತ್ತಾರೆ. ಏನು ಮಾಡುವುದು, ದೈವ ಬಲವಾದದ್ದು. ನೀನು ನಿನ್ನ ನಾಲ್ಕು ಜನ ಸಹೋದರರಿಗೆ ಅಭಯ ಕೊಟ್ಟಿರುವುದನ್ನು ಯುದ್ಧ ಕಾಲದಲ್ಲಿ ಮರೆಯದಿರು. ನಿನಗೆ ಶುಭವಾಗಲಿ ಎಂದು ಹರಸಿದಳು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.